ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತೊಂದು ಸಿಂಪಲಾಗಿ ಡಿಸೈನ್ ಹಾಕಿ ತೋರಿಸ್ತಾ ಇದ್ದೀನಿ. ಒಂದೇ ಸ್ಟೆಪ್ಪಲ್ಲಿ ಹಾಕೋದು ಡಿಸೈನು. ಇವತ್ತು ಡಿಸೈನ್ಗೆ ಆರಳೆ ದಾರ ತೊಗೊಂಡಿನಿ, 10 ನಂಬರ್ ಕ್ರೋಶ ನಿಡಲ್. ಹಾಗಾದರೆ ಬನ್ನಿ ಡಿಸೈನ್ ಹೇಗೆ ಮಾಡೋದು ನೋಡ್ಕೊಳ್ಳೋಣ. ಫಸ್ಟ್ ನೋಡಿ, ಗಂಟು ಹಾಕ್ಕೊಂಡಿನಿ ಆರಳೆ ದಾರಾಗೆ. ಇವಾಗ ಲಾಕ್ ಮಾಡ್ತಾಯಿದ್ದೀನಿ. ಇನ್ನು ಒಂದು ಲಾಕ್ ಮಾಡ್ಕೊತೀನಿ. ಯಾವಾಗಲೂ ಸೀರೆಗೆ ಎರಡು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿಕೊಂಡು ಇಲ್ಲಿ ಚೈನ್ ಹಾಕ್ಕೋತೀನಿ. ಇಲ್ಲಿ 5 ಚೈನ್ ಹಾಕೋತೀನಿ. ಸಿಂಪಲಾಗಿ ಡಿಸೈನ್ ಒಂದೇ ಸ್ಟೆಪ್ಪಲ್ಲಿ ಹಾಕೋದು ಡಿಸೈನ್ ಇದು. ಕರೆಕ್ಟಾಗಿ ನೋಡಿ ಲಾಕ್ ಮಾಡ್ಕೋಬೇಕು. 5 ಚೈನು ಕರೆಕ್ಟಾಗಿ ನೋಡಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿಕೊಂಡು ಆಮೇಲೆ ಚೈನ್ ಹಾಕೋತೀನಿ. ಈ 5 ಚೈನ್ ಲಾಕ್ ಮಾಡಿ ಇನ್ನು 4 ಚೈನ್ ಹಾಕಿ ಲಾಕ್ ಮಾಡ್ಕೋಬೇಕು. ಆಮೇಲೆ ಇನ್ನು 5 ಚೈನ್ ಹಾಕಿ ಲಾಕ್ ಮಾಡ್ಕೋಬೇಕು. 5 ಚೈನ್ ಸ್ವಲ್ಪ ಲೂಸಾಗಿ ಲಾಕ್ ಮಾಡ್ಕೊಂಡಿನಿ. ಇನ್ನು ತಿರ್ಗಾ 5 ಚೈನ್ ಹಾಕಿ ಸೀರೆ ಉಲ್ಟಾ ಮಾಡಿ ಲಾಕ್ ಮೇಲೆ ಲಾಕ್ ಮಾಡ್ಕೋತಾ ಇದ್ದೀನಿ. ಕರೆಂಟ್ ಹೋಗಿತ್ತು, ಅದಕ್ಕೆ ನಾನು ಅಷ್ಟು ಹಾಕಿ 4 ಚೈನ್ 5 ಚೈನ್ ಹಾಕಿ ತೋರಿಸಿಲ್ಲ. ನೋಡಿ, ಇವಾಗ 5 ಚೈನ್ ಹಾಕಿ ಸೀರೆ ಉಲ್ಟಾ ಮಾಡಿ ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಇನ್ನು 4 ಚೈನ್ ಹಾಕಿ ಆ ಲಾಕ್ ಕಡೆ ಲಾಕ್ ಮಾಡ್ಕೋಬೇಕು. ಫಸ್ಟು 5 ಚೈನು, ಆಮೇಲೆ 4 ಚೈನು, ಆಮೇಲೆ ಇನ್ನು 5 ಚೈನ್ ಹಾಕ್ಕೊಂಡಿನಿ. ಲಾಕ್ ಮೇಲೆ ಲಾಕ್ ಮಾಡಿಕೊಂಡು ಸೀರೆ ಸೀದಾ ಮಾಡ್ಕೋಬೇಕು. ಸೀರೆ ಸೀದಾ ಸೈಡ್ ಮಾಡಿಕೊಂಡು ಇವಾಗ ನೋಡಿ ಬೀಡ್ ಹಾಕ್ಕೋತೀನಿ. ಒಂದು ಚಿಕ್ಕ ಸೈಜ್ ಬೀಡ್ ಹಾಕ್ಕೋತೀನಿ. 4 ಚೈನ್ ಮೇಲೆ ಲಾಕ್ ಮಾಡಿದಿಲ್ಲ, 4 ಚೈನ್ ಹಾಕಿ ಇವಾಗ ದಾರ ಮೇಲೆ ಮಾಡಿ ಒಂದು ಬೀಡ್ ಹಾಕ್ಕೋಬೇಕು. ಒಂದು ಬೀಡ್ ಹಾಕ್ತಾಯಿದ್ದೀನಿ, ಚಿಕ್ಕ ಸೈಜ್ ಬೀಡ್ ಹಾಕ್ತಾಯಿದ್ದೀನಿ. ಬೀಡ್ ದಾರ ಒಳಗೆ ಸೇರಿಸಿ ಆಮೇಲೆ ಇಲ್ಲಿ ತ್ರಿಬಲ್ ಕ್ರೋಶ ಮಾಡ್ಕೋತೀನಿ. ಬೀಡ್ ಹಾಕಿ ಸೂಜಿ ಮೇಲೆ 2 ಸಲ ದಾರ ಸುತ್ಕೋತೀನಿ. ಬೀಡ್ ಹಾಕಿ ದಾರ ಸುತ್ಕೋಬೇಕು. 2 ಸಲ ಸೂಜಿ ಮೇಲೆ 2 ಸಲ ದಾರ ತೊಗೋಬೇಕು. ದಾರ ತಗೊಂಡು ಇಲ್ಲಿ ತ್ರಿಬಲ್ ಕ್ರೋಶ ಮಾಡ್ತಾಯಿದ್ದೀನಿ. 2 ಸಲ ದಾರ ತಗೊಂಡು ಈ 5 ಚೈನ್ 2 ಸಲ ಹಾಕ್ಕೊಂಡಿಲ್ಲ, ಅದು 5 ಚೈನ್ ಒಳಗೆ ಹೋಗಿ ಆ ದಾರ ಎಳ್ಕೊಂಬರ್ಬೇಕು. ದಾರ ಎಳ್ಕೊಂಬಂದು ನೋಡಿ 2ಗೆ 1 ಮಾಡ್ಕೋಬೇಕು ಫಸ್ಟು, ಆಮೇಲೆ 2ಗೆ 1, ಲಾಸ್ಟಲ್ಲಿ 2ಗೆ 1 ಮಾಡ್ಕೋತೀನಿ. ನೋಡಿ ತ್ರಿಬಲ್ ಕ್ರೋಶ ಕಂಬ ಮಾಡ್ತಾಯಿದ್ದೀನಿ. ಒಂದು ಬೀಡ್ ಹಾಕಿ ಮಾಡಿದ್ದೀನಿ. ಇವಾಗ ಹಾಗೆ ಒಂದು ತ್ರಿಬಲ್ ಕ್ರೋಶ ಕಂಬ ಮಾಡ್ಕೋತೀನಿ. ಸೂಜಿ ಮೇಲೆ ದಾರ ಸುತ್ಕೋತೀನಿ. 2 ಸಲ ದಾರ ಸುತ್ತಕೊಂಡು 5 ಚೈನ್ ಒಳಗೆ ಹೋಗಿ ಆ ದಾರ ಎಳ್ಕೊಂಬರ್ತೀನಿ.
ದಾರ ಎಳ್ಕೊಂಬಂದು ನೋಡಿ ಇವಾಗ 2 1 ಮಾಡ್ಕೋಬೇಕು ಫಸ್ಟು, ಆಮೇಲೆ 2ರಲ್ಲಿ 1 2 1 ಮಾಡ್ಕೋತೀನಿ. ಇವಾಗ ಹಾಗೆ ಒಂದು ತ್ರಿಬಲ್ ಕ್ರೋಶ ಮಾಡಿದೆಲ್ಲ, ಇವಾಗ ಒಂದು ಬೀಡ್ ಹಾಕಿ ತ್ರಿಬಲ್ ಕ್ರೋಶ ಮಾಡ್ಕೋತೀನಿ. ಇನ್ನು ಚಿಕ್ಕ ಸೈಜ್ ಬೀಡ್ ತೊಗೋತೀನಿ. ಇದು ಕೂಡ ಬೀಡು ದಾರ ಒಳಗೆ ಸೇರಿಸ್ಕೊಂಡು ಇನ್ನು ತ್ರಿಬಲ್ ಕ್ರೋಶ ಕಂಬ ಮಾಡ್ಕೋತೀನಿ. ಇವಾಗ ನೋಡಿ ಸೂಜಿ ಮೇಲೆ 2 ಸಲ ದಾರ ತಗೋಬೇಕು. ಸಿಂಪಲಾಗಿ ಡಿಸೈನ್ ಒಂದೇ ಸ್ಟೆಪ್ಪಲ್ಲಿ ಹಾಕೋದು ಡಿಸೈನ್ ಇದು. ನೋಡಿ 2 ಸಲ ದಾರ ತಗೊಂಡು ಇನ್ನು 5 ಚೈನ್ ಒಳಗೆ ಹೋಗಿ ಆ ದಾರ ಎಳ್ಕೊಂಬರ್ಬೇಕು. ಆ ದಾರ ಎಳ್ಕೊಂಬಂದು ಇಲ್ಲಿ ನೋಡಿ 2 1 ಮಾಡ್ಕೋತೀನಿ ಫಸ್ಟು, ಇನ್ನು ಆಮೇಲೆ 2 1, ಲಾಸ್ಟಲ್ಲಿ 2 1. ಒಂದು ಬೀಡ್ ಹಾಕಿ ಮಾಡ್ತಾಯಿದ್ದೀನಿ. ಇನ್ನು ಒಂದು ಹಾಗೆ ಮಾಡ್ಕೋತೀನಿ, ಬೀಡ್ ಹಾಕ್ತಾಯಿಲ್ಲ. ನೀವು ಬೇಕಂದರೆ ಎಲ್ಲ ತ್ರಿಬಲ್ ಕ್ರೋಶ ಕಂಬಾಗೆ ಬೀಡ್ ಹಾಕ್ಕೊಳ್ಳಿ. ನಾನು ಒಂದು ತ್ರಿಬಲ್ ಕ್ರೋಶಕ್ಕೆ ಬಿಟ್ಟು ಒಂದು ತ್ರಿಬಲ್ ಕ್ರೋಶಕ್ಕೆ ಬೀಡ್ ಹಾಕ್ತಾಯಿದ್ದೀನಿ. ಇವಾಗ ಇನ್ನೊಂದು ದಾರ ಮೇಲೆ ಮಾಡಿ ನಾನು ಬೀಡ್ ಹಾಕ್ಕೋತೀನಿ. ಒಟ್ಟು 5 ಬೀಡ್ ಬರಬೇಕು, ಆ ಥರ ಮಾಡ್ತಾಯಿದ್ದೀನಿ. ಅಂದರೆ 10 ತ್ರಿಬಲ್ ಕ್ರೋಶ ಕಂಬ ಆಗುತ್ತೆ, 5 ಬೀಡ್ ಬರುತ್ತೆ. ಇನ್ನು ಸೂಜಿ ಮೇಲೆ ದಾರ ಸುತ್ತಕೊಂಡು ಇನ್ನು ತ್ರಿಬಲ್ ಕ್ರೋಶ ಕಂಬ ಮಾಡ್ಕೋತೀನಿ. ಸಿಂಪಲ್ ಡಿಸೈನ್ ಇದು, ಬೇಗ ಕೂಡ ಆಗುತ್ತೆ. ಇನ್ನು ಒಂದು ಸಲ ತ್ರಿಬಲ್ ಕ್ರೋಶ ಮಾಡ್ಕೋತೀನಿ. ಹಾಗೆ ಬೀಡ್ ಹಾಕ್ತಾಯಿಲ್ಲ ಇವಾಗ. ಇವಾಗ ಬೀಡ್ ಹಾಕ್ಕೋತೀನಿ. 3 ಬೀಡ್ ಆಯಿತು, ಇನ್ನು 2 ಬೀಡ್ ಹಾಕ್ಕೋತೀನಿ. ಒಂದು ಬೀಡ್ ಹಾಕೋತೀನಿ, ಚಿಕ್ಕ ಸೈಜ್ ಬೀಡ್ ಹಾಕ್ತಾಯಿದ್ದೀನಿ. ಬೀಡ್ ತಗೊಂಡು ನೋಡಿ ದಾರ ಒಳಗೆ ಸೇರಿಸ್ಕೋತೀನಿ. ದಾರ ಒಳಗೆ ಸೇರಿಸ್ಕೊಂಡು ಸೂಜಿ ಮೇಲೆ 2 ಸಲ ದಾರ ತಗೋತೀನಿ. ಸೂಜಿ ಮೇಲೆ 2 ಸಲ ದಾರ ತಗೊಂಡು 5 ಚೈನ್ ಒಳಗೆ ಹೋಗಬೇಕು. ಆ ದಾರ ಎಳ್ಕೊಂಬಂದು ನೋಡಿ ಫಸ್ಟ್ 2 1 ಮಾಡ್ಕೋಬೇಕು, ಆಮೇಲೆ 2 1, ಲಾಸ್ಟಲ್ಲಿ 2 1. ಇವಾಗ ಹಾಗೆ ತ್ರಿಬಲ್ ಕ್ರೋಶ ಕಂಬ ಮಾಡ್ಕೋತೀನಿ ಸೂಜಿ ಮೇಲೆ ದಾರ ಸುತ್ತಕೊಂಡು. ನೀವು ಕೂಡ ಈ ಡಿಸೈನ್ ಟ್ರೈ ಮಾಡಿ, ಖಂಡಿತ ಇಷ್ಟ ಆಗುತ್ತೆ. ಸಿಂಪಲಾಗಿ ಡಿಸೈನು ಬೇಗ ಕೂಡ ಆಗುತ್ತೆ. ಸಿಂಪಲ್ ಸೀರೆಗೆ ಹಾಕೋಬೋದು ಈ ಡಿಸೈನು. ಇನ್ನು ತ್ರಿಬಲ್ ಕ್ರೋಶ ಕಂಬ ಮಾಡಿಕೊಂಡು ಬೀಡ್ ಹಾಕ್ತಾಯಿದ್ದೀನಿ. ಪ್ಲೀಸ್ ಹೊಸಬ್ರು ಯಾರು ನೋಡ್ತಾ ಇದ್ದೀರಾ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ವಿಡಿಯೋ ಏನು ತನಕ ವಾಚ್ ಮಾಡಿ. ಇವಾಗ ನೋಡಿ ಬೀಡ್ ಹಾಕಿ ತ್ರಿಬಲ್ ಕ್ರೋಶ ಮಾಡ್ತಾಯಿದ್ದೀನಿ.
ಇನ್ನು ಒಂದು ಹಾಗೆ ತ್ರಿಬಲ್ ಕ್ರೋಶ ಕಂಬ ಮಾಡಿಕೊಂಡು ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ಕೋಬೇಕು. ಒಂದು ತ್ರಿಬಲ್ ಕ್ರೋಶ ಮಾಡಿ ಇವಾಗ ನೋಡಿ ಲಾಕ್ ಮಾಡ್ತಾಯಿದ್ದೀನಿ. ಒಂದು ಬೀಡ್ ಹಾಕಿ ಮಾಡಿದ್ದೀನಿ, ಆಮೇಲೆ ಹಾಗೆ ಮಾಡಿದ್ದೀನಿ. ನೋಡಿ ಈ ರೀತಿ ಬರುತ್ತೆ ಸಿಂಪಲಾಗಿ ಆರ್ಚ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಚೈನ್ ಹಾಕೋತೀನಿ, 5 ಚೈನ್ ಹಾಕೋತೀನಿ. ಇಲ್ಲಿ 5 ಚೈನ್ ಹಾಕಿ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ಕೋಬೇಕು. 5 ಚೈನ್ ಹಾಕಿ ಆಮೇಲೆ 4 ಚೈನ್ ಹಾಕೋಬೇಕು. ಬೇಕಂದರೆ 3 ಚೈನ್ ಕೂಡ ಹಾಕೋಬೋದು. ಇಲ್ಲಿ ಚೈನ್ ಹಾಕಿ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡ್ಕೊಂಡು ಇವಾಗ 5 ಚೈನ್ ಹಾಕೋಬೇಕು. ನಾನು ಸ್ಟಾರ್ಟಿಂಗಲ್ಲಿ ತೋರಿಸಿಲ್ಲ, ಕರೆಂಟ್ ಹೋಗಿತ್ತು. ನೋಡಿ ಇವಾಗ ಹಾಕ್ತಾಯಿದ್ದೀನ, ಅದೇ ರೀತಿ ಹಾಕೋಬೇಕು. 5 ಚೈನ್ ಹಾಕಿ ಸ್ವಲ್ಪ ಒಳಗಡೆ ಲಾಕ್ ಮಾಡ್ಕೋಬೇಕು. ಸ್ವಲ್ಪ ಲೂಸಾಗಿ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿಕೊಂಡು ಇನ್ನು 5 ಚೈನ್ ಹಾಕೋಬೇಕು. ಈ ಲೂಸಾಗಿ ಲಾಕ್ ಮಾಡಿದ್ರಲ್ಲ, 5 ಚೈನ್ ಹಾಕಿ ಅದರ ಮೇಲೆ ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ಚೈನ್ ಹಾಕಿ ಇವಾಗ ಸೀರೆ ಉಲ್ಟಾ ಮಾಡ್ಕೋಬೇಕು. ಉಲ್ಟಾ ಸೈಡ್ ಮಾಡಿ ಲಾಕ್ ಮಾಡ್ಕೋಬೇಕು. ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ಲಾಕ್ ಮೇಲೆ ಲಾಕ್ ಮಾಡಿಕೊಂಡು 3 4 ಚೈನ್ ಹಾಕ್ಕೊಂಡು ಆ ಚೈನ್ ಲಾಕ್ ಇತ್ತಲ್ಲ ಆ ಲಾಕ್ ಮೇಲೆ ಲಾಕ್ ಮಾಡ್ಕೋತೀನಿ. ಲಾಕ್ ಮೇಲೆ ಲಾಕ್ ಮಾಡ್ಕೋತೀನಿ. ಲಾಕ್ ಮೇಲೆ ಲಾಕ್ ಮಾಡ್ಕೊಂಡು ಸೀರೆ ಸೀದಾ ಸೈಡ್ ಮಾಡ್ಕೋತೀನಿ. ಸೀರೆ ಸೀದಾ ಸೈಡ್ ಮಾಡಿ ಒಂದು ಬೀಡ್ ಹಾಕ್ತಾಯಿದ್ದೀನಿ. ಬೀಡ್ ಹಾಕ್ಕೊಂಡು ಇನ್ನು ತ್ರಿಬಲ್ ಕ್ರೋಶ ಮಾಡ್ಕೋಬೇಕು. ಸೀರೆ ಸೀದಾ ಸೈಡ್ ಮಾಡಿ ಆಮೇಲೆ ಬೀಡ್ ಹಾಕ್ಕೋಬೇಕು. ಬೀಡ್ ಹಾಕಿ ಕಂಬ ಮಾಡ್ಕೊ ತ್ರಿಬಲ್ ಕ್ರೋಶ ಕಂಬ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ ಸೂಜಿ ಮೇಲೆ ದಾರ ಸುತ್ತಕೊಂಡು ಇಲ್ಲಿ ತ್ರಿಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಇವಾಗ ಹಾಗೆ ಒಂದು ತ್ರಿಬಲ್ ಕ್ರೋಶ ಮಾಡ್ಕೋತೀನಿ. ಇನ್ನು ಒಂದು ಬೀಡ್ ಹಾಕೋತೀನಿ. ಇನ್ನು ಒಂದು ಬೀಡ್ ನೋಡಿ ದಾರ ಒಳಗೆ ಸೇರಿಸ್ಕೊತಾ ಇದ್ದೀನಿ. ಇವಾಗ ಸೂಜಿ ಮೇಲೆ ದಾರ ಸುತ್ತಕೊಂಡು ಇನ್ನು 2 ಸಲ ತ್ರಿಬಲ್ ಕ್ರೋಶ ಮಾಡ್ಕೋತೀನಿ. ಅದು ಆರ್ಚ್ ಮಾಡ್ದಲ್ಲ ಅದೇ ರೀತಿ ಇದು ಆರ್ಚ್ ಕೂಡ ಮಾಡ್ಕೋಬೇಕು. ಸಿಂಪಲ್ ಐತಿ, ಬೇಗ ಕೂಡ ಆಗುತ್ತೆ.
ಇನ್ನು ಒಂದು ಹಾಗೆ ತ್ರಿಬಲ್ ಕ್ರೋಶ ಮಾಡಿ ಇನ್ನು ಬೀಡ್ ಹಾಕಿ ಒಂದು ಬಿಟ್ಟು ಒಂದು ಒಂದು 10 ಕಂಬ ಮಾಡ್ಕೋಬೇಕು. 5 ಬೀಡ್ ಬರಬೇಕು, ಆ ರೀತಿ ವರ್ಕ್ ಮಾಡ್ಕೊಳ್ಳಿ. ಫುಲ್ ಆರ್ಚ್ ಮಾಡಿ ತೋರಿಸ್ತೀನಿ ನೋಡಿ. ಇದು ಕೂಡ ಆರ್ಚ್ ಆಗೈತಿ, ಎಷ್ಟು ನೀಟಾಗಿ ಬಂದೈತಿ ನೋಡಿ. ಒಂದು ಬೀಡ್ ಹಾಕಿದ ಮೇಲೆ ಇನ್ನು ಒಂದು ಹಾಗೆ ತ್ರಿಬಲ್ ಕ್ರೋಶ ಕಂಬ ಮಾಡಿ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ಕೋಬೇಕು. ಸಿಂಪಲ್ ಡಿಸೈನು, ಒಂದೇ ಸ್ಟೆಪ್ಪಲ್ಲಿ ಹಾಕೋದು ಡಿಸೈನ್ ಇದು. ಫುಲ್ ಸೀರೆ ಇದೇ ರೀತಿ ಹಾಕೋಬೇಕು, ತುಂಬ ಬೇಗ ಕೂಡ ಆಗುತ್ತೆ. ನೋಡೋಕ್ಕೆ ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ. ಒಂದೇ ಸ್ಟೆಪ್ಪಲ್ಲಿ ಹಾಕೋದು ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ. ನಾನು ಫುಲ್ ಸೀರೆ ಹಾಕಿ ತೋರಿಸ್ತೀನಿ ಯಾವ ರೀತಿ ಕಾಣುತ್ತಾ ಅಂತ. ನೋಡಿ, ಫುಲ್ ಸೀರೆ ಹಾಕಿದ್ದೀನಿ, ಸಿಂಪಲಾಗಿ ಬೇಗ ಕೂಡ ಆಯಿತು. ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನು. ಆರ್ಚ್ ಎಲ್ಲ ನೀಟಾಗಿ ಬಂದೈತಿ. ಕುಚ್ಚೆಲ್ಲ ಕಟ್ಟಿದ ಮೇಲೆ ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ ನೋಡಿ. ನೀವು ಕೂಡ ಇದೇ ರೀತಿ ಹಾಕೋಬೇಕು. ಫುಲ್ ಆರ್ಚ್ ಹಾಕಿದ್ದೀನಿ, ಎಲ್ಲ ಸೀರೆ ಫುಲ್ ಸೀರೆ ಹಾಕ್ಕೊಂಡಿನಿ. ಯಾವ ನೋಡಿ ಕುಚ್ಚು ಕಟ್ಟಿ ತೋರಿಸ್ತೀನಿ ಡಿಸೈನ್ ಯಾವ ರೀತಿ ಕಾಣಿಸ್ತಾ ಅಂತ. ನೋಡಿ, ಕುಚ್ಚು ಕಟ್ಟಿದ್ದೀನಿ. 60 ಎಳೆ ದಾರ ಸುತ್ಕೊಂಡು ಕುಚ್ಚು ಕಟ್ಟಿ ಡಬಲ್ ಮಾಡಿದ್ರೆ ಈ 120 ಎಳೆ ಆಗುತ್ತೆ. ತುಂಬ ಚೆನ್ನಾಗಿ ಬಂದೈತೆ ನೋಡಿ, ಎಷ್ಟು ನೀಟಾಗಿ ಬಂದೈತಿ. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ ಒಂದ್ಸಲ, ಡಿಸೈನ್ ಚೆನ್ನಾಗಿ ಬರುತ್ತೆ. ಸಿಂಪಲಾಗಿ ಒಂದೇ ಸ್ಟೆಪ್ಪಲ್ಲಿ ಹಾಕೋದು. ಹೊಸಬ್ರು ಯಾರು ನೋಡ್ತಾ ಇದ್ರ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಎಷ್ಟು ನೀಟಾಗಿ ಬಂದೈತೆ ಡಿಸೈನು. ಓಕೆ ಫ್ರೆಂಡ್ಸ್, ವಿಡಿಯೋ ಎಲ್ಲ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಬಾಯ್.